ಹಲೋ ಎವ್ರಿವಾನ್, Preevi Vlogsಗೆ ಸ್ವಾಗತ. ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ನಮ್ಮ ಕಸಿನ್ದು ಮದುವೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಮೆಹಂದಿ ಆಯಿತು, ಇವಾಗ ಮದುವೆ ವಿಡಿಯೋ ಹಾಕ್ತಾ ಇದ್ದೇನೆ. ಸೊ ಇವಾಗ ಮದುವೆದು ಕೆಲವೊಂದು ಶಾಸ್ತ್ರ ಎಲ್ಲ ಆಗಿ ಮದುಮಗಳು ಧಾರೆ ಸೀರೆಯಲ್ಲಿ ಹುಡುಗನ ನೋಡಲಿಕ್ಕೆ ಬಂದರು. ಆವಾಗ ಅವರ ಎಕ್ಸ್ಪ್ರೆಷನ್ ಹೀಗಿತ್ತು. ಮದುವೆ ಅಂದಮೇಲೆ ಸೀರೆ ಆಮೇಲೆ ತಲೆ ಕೂದಲೆಲ್ಲ ಒಂದು ಬೇರೆ ಟೈಪಲ್ಲಿ ಕಟ್ಟಿರ್ತೀವಲ್ವ, ಸೊ ಹಾಗಾಗಿ ತುಂಬಾ ತಲೆನೋವಾಗ್ತಾಯಿತ್ತು, ಒಂಥರ ಕಿರಿಕಿರಿ ಆಗ್ತಾಯಿತ್ತು. ಯಾಕಂತ ಹೇಳಿದರೆ ನಾವು ಡೈಲಿ ರುಟೀನಲ್ಲಿ ಹಾಗೆಲ್ಲ ನಾವು ಡ್ರೆಸ್ಸಿಂಗ್ ಮಾಡೋದಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಕಿರಿಕಿರಿ ತಲೆನೋವೆಲ್ಲ ಆಗ್ತಾಯಿತ್ತು, ಟರ್ನ್ ಮಾಡೋದಕ್ಕೆಲ್ಲ ಕಷ್ಟ ಆಗ್ತಾಯಿತ್ತು. ಸೊ ಅಂತೂ ಇಂತೂ ಮದುವೆ ಅಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಮಾಂಗಲ್ಯ ಧಾರಣೆ ಆಗ್ತಾಯಿದೆ ಇವಾಗ. ಒಂದು ಸೈಡ್ ಮದುವೆ ಆಗ್ತಿತ್ತು, ಮತ್ತೊಂದು ಸೈಡ್ ನಾನು ಮತ್ತು ನನ್ನ ಹಸ್ಬೆಂಡ್ ಇದೊಂದು ಕೆಲವೊಂದು ಫೋಟೋ ಶೂಟು ವೀಡಿಯೋ ಶೂಟೆಲ್ಲ ಮಾಡ್ತಾಯಿದ್ವಿ. ಸೊ ನನ್ನ ತಂಗಿ ವೀಡಿಯೋ ಫೋಟೋಸ್ ಎಲ್ಲ ತೆಗಿತಾ ಇದ್ಲು.
ಆಮನ್ ಬಾಬಾ ಲಿಪ್ಸ್ಟಿಕ್ ಪೋಪುಂಡು ಇಜ್ಜಿನ.
ಬೆಳಿಗ್ಗೆ ಬೇಗ ಎದ್ದಿದ್ರಿಂದ ಆರ್ವಿ ಸರಿಯಾಗಿ ತಿಂದಿರಲಿಲ್ಲ. ಸೊ ಹಾಗಾಗಿ ಇವಾಗ ಪ್ರೀತು ತಿನ್ನಿಸ್ತಾ ಇದ್ದಾರೆ. ಬ್ರೇಕ್ಫಾಸ್ಟ್ಗೆ ಇವಾಗ ಇಡ್ಲಿ ತಿಂತಿದ್ದಾಳೆ ಅವಳು. ಸೊ ಚೆನ್ನಾಗಿ ತಿಂದಳು, ಹಸಿವಾಗಿತ್ತು ಅವಳಿಗೆ. ಇವಾಗ ಆರ್ವಿದು ಫೋಟೋಶೂಟ್ ವೀಡಿಯೋ ಶೂಟೆಲ್ಲ ಮಾಡ್ತಾಯಿದ್ವಿ. ಬಟ್ ಅವಳಿಗೆ ಏನು ಫೋಸ್ ಕೊಡ್ತಾ ಇರಲಿಲ್ಲ. ಅವಳದು ಈ ಡ್ರೆಸ್ ಸ್ಟಿಚ್ ಮಾಡಿದ್ದು ನನ್ನ ಅಮ್ಮ. ಸೊ ನಂದು ಬ್ಲೌಸ್ ಆಗಿರ್ಬೋದು, ಮತ್ತು ನನ್ನ ಅಕ್ಕಂದು, ನಮ್ಮ ಆರ್ವಿದು ಎಲ್ಲ ಡ್ರೆಸ್ಸಿಂಗ್ ಸ್ಟಿಚ್ ಮಾಡಿದ್ದೆಲ್ಲ ನಮ್ಮಮ್ಮ. ಸೊ ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ.
ವಲೆ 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 ಸ್ಮೈಲ್ ಸ್ಮೈಲ್ ಮೋನೆಡ್ ತಲಿಕೆ.
ಇಡದಲ್ಲಿ ಸ್ಮೈಲ್.
ಮದುವೆಯ ಗಡಿಬಿಡಿಯಲ್ಲಿ ಅದಲ್ಲದೆ ಆರ್ವಿಯನ್ನು ಹಿಡ್ಕೊಂಡು ತುಂಬ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಇದ್ದ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇವಾಗ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದು ಮದುಮಕ್ಕಳಿಗೆ ವಿಶ್ ಮಾಡ್ತಾ ಇದ್ದಾರೆ. ಇವಾಗ ನೋಡಿ, ನಮ್ಮ ಮದುವೆಯ ಒಂದು ಫೈನಲ್ ಇಂಟ್ರೆಸ್ಟಿಂಗ್ ಸೆಗ್ಮೆಂಟಿಗೆ ಇವಾಗ ನಾವು ಬಂದಿದ್ದೇವೆ. ಏನಂತ ಹೇಳಿದರೆ, ನಮ್ಮ ಮಂಗಳೂರಲ್ಲಿ ಒಂದು ಸಂಪ್ರದಾಯ ಇದೆ. ಮದುಮಗಳು ಮೊದಲನೇ ಸಲ ಹುಡುಗನಿಗೆ ಅನ್ನ ಬಡಿಸಬೇಕಾದ್ರೆ ಅನ್ನಕ್ಕೂ ಮೊದಲು ಹುಡುಗ ಹುಡುಗಿಗೆ ಏನಾದರೂ ಚಿನ್ನದ ಒಡವೆಯನ್ನು ಕೊಡಬೇಕು ಅಂತ ಹೇಳಿದರೆ ಏನಾದರೂ ಗೋಲ್ಡ್ ಗಿಫ್ಟ್ ಮಾಡಬೇಕು. ಸೊ ಆವಾಗ ಮಾತ್ರ ಹುಡುಗಿ ಅನ್ನ ಬಡಿಸೋದು. ಸೊ ಹಾಗಾಗಿ ಹುಡುಗಿ ಕೇಳ್ತಾ ಇದ್ದಾಳೆ, ಏನು ಏನು ಗಿಫ್ಟ್ ತಂದಿದ್ದೀರಾ, ಕೊಡಿ ಕೊಡಿ ಅಂತ ಹೇಳಿ. ಹುಡುಗ ಏನು ತಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಏನು ತಂದಿಲ್ಲ ಅಂದರೆ ಅನ್ನ ಬಡಿಸಲ್ಲ ಅಂತ. ಅದೊಂದು ಜಸ್ಟ್ ಒಂದು ಫನ್ ಫ್ಯಾಕ್ಟರ್ ಅಷ್ಟೇ, ಏನು ಸೀರಿಯಸ್ ಆಗಿ ಅಲ್ಲ. ಸೊ ಇದೊಂದು ನಮ್ಮದು ಸಂಪ್ರದಾಯ ಮಂಗಳೂರದ್ದು. ಮಂಗಳೂರಲ್ಲಿದ್ದವರಿಗೆಲ್ಲ ಇದು ಗೊತ್ತಿರ್ಬೋದು. ಸೊ ಇದನ್ನು ಎಂಜಾಯ್ ಮಾಡ್ತಾ ಇದ್ದೇವೆ ಇವಾಗ.
ನನಗೆ ಸೌಂಡ್ ಅನ್ಕೊಡು ಅಂತೆಗೆ ಜೋರ್ ಜೋರ್ ಸೌಂಡ್ ಅಂತೆ.
ಅಂದ ಇಂಗ್ಲಿಷ್ ಶೆಕೆ ಒಂದುಂಡು ಮುಲು.
ದೆಕ್ಕ ಇರತ್ತೆ, ಇರೇ ದೆಕ್ಕ ಇರತ್ತ. ಐನ್ ರೂಪಾಯಿ.
ಇಜಿ ಇಜಿ, first first gift gift. Open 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 open. ಇಜ್ಜಿ.
ತೂಕ ಅಂದ ಆತೆ ಕಾಸು ದಾದಾ ದಾದಾ ತೂಕ ದಾದಾ ಏನುಂಟು ಅಷ್ಟೇ. ಆ
ಅದಿ ಲೈಟ್.
ನನ್ನ ಪಾಡಿ.
ಹಾ, ಫೈನ್.
ಧನ್ಯವಾದ.
ಎಸ್, ಇದಾಗಿತ್ತು ಈ ದಿನದ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೇನೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Tata, take care, bye bye.